ಸಂಕೇಶ್ವರದಲ್ಲಿ ಅದ್ದೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವ. ಹೌದು, ಗಡಿಪಟ್ಟಣವಾದ ಸಂಕೇಶ್ವರದಲ್ಲಿ ಮಂಗಳವಾರ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬಳಿಕ ನಿಡಸೋಶಿಯ ಶಿವಲಿಂಗೇಶ್ವರ ಶ್ರೀಗಳು, ಸಂಕೇಶ್ವರದ ಶಂಕರಲಿಂಗ ಮಠದ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಶ್ರೀಗಳು ಹಾಗೂ ನಿಡಸೋಶಿಯ ನಿಜಲಿಂಗೇಶ್ವರ ಶ್ರೀಗಳ ಸಾನ್ನಿಧ್ಯದಲ್ಲಿ ಗಾಂಧಿ ಚೌಕದಲ್ಲಿನ ಕಿತ್ತೂರು ಚೆನ್ನಮ್ಮ ವೇದಿಕೆ ಬಳಿ ಬೆಳಗ್ಗೆ ಎಂಟೂವರೆ ಗಂಟೆಗೆ ಉದ್ಯಮಿ ಅಪ್ಪಾಸಾಹೇಬ್ ಶಿರ್ಕೋಳಿ ಅವರಿಂದ ಕನ್ನಡ ಧ್ವಜಾರೋಹಣ ಮಾಡುವ ಮೂಲಕ ಕನ್ನಡ ಹಬ್ಬ ಚಾಲನೆ ನೀಡಿದರು. ಭುವನೇಶ್ವರಿ ಮೂರ್ತಿಯನ್ನು ನವೀನ್ ಗಂಗರೆಡ್ಡಿ, ಭವ್ಯ ರೂಪಕಗಳ ಮೆರವಣಿಗೆ ಉದ್ಘಾಟನೆಯನ್ನು ನಂದು ಮುಡಿಸಿ, ವಾದ್ಯಮೇಳಗಳ ಉದ್ಘಾಟನೆಯನ್ನು ಯಾಯಾ ಖಾನ್ ನದಾಫ್ ಅವರು, ಚೆನ್ನಮ್ಮನ ಭಾವಚಿತ್ರ ಪೂಜೆಯನ್ನು ಡಾಕ್ಟರ್ ಪ್ರಕಾಶ್ ಕರಜಗಿ ಅವರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಕ್ಕೆ ಪೂಜೆಯನ್ನು ಅಮರ್ ನಲವಡೆ, ರೂಪಕಗಳ ಮೆರವಣಿಗೆಗೆ ಸಚಿನ್ ಬೋಪಳೆ ಅವರು ಉದ್ಘಾಟನೆ ಮಾಡಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತಾಯಿ ಭುವನೇಶ್ವರಿ ದೇವಿಯ ಮೂರ್ತಿಯ ಮೆರವಣಿಗೆ ಹಾಗೂ ಪಟ್ಟಣದ ವಿವಿಧ ಶಾಲೆಗಳಿಂದ ವಿದ್ಯಾರ್ಥಿಗಳಿಂದ ರೂಪಕಗಳ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯು ಗಾಂಧಿ ಚೌಕದಿಂದ ಪ್ರಾರಂಭಗೊಂಡು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬಳಿಕ ಗಾಂಧಿ ಚೌಕಕ್ಕೆ ಆಗಮಿಸಿ ಕೊನೆಗೊಂಡಿತು. ಮೆರವಣಿಗೆ ವೇಳೆ ಫ್ರೆಂಡ್ಸ್ ಫೌಂಡೇಶನ್ ಸಂಸ್ಥೆಯವರು ಊಟದ ವ್ಯವಸ್ಥೆ ಮಾಡಿದರು. ಅದೇ ರೀತಿ ನೂರಾನಿ ಮಸ್ಜಿದ್ನವರು ಮೆರವಣಿಗೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದರು. ಅಲ್ಲದೆ ಚಿಣ್ಣರ ರೂಪಕಗಳು ನೋಡುಗರ ಮನ ಸೆಳೆದವು. ಈ ಸಂದರ್ಭದಲ್ಲಿ ಡಿಜೆ ಕನ್ನಡ ಹಾಡುಗಳಿಗೆ ಯುವ ಪಡೆ ಕುಣಿದು ಕುಪ್ಪಳಿಸಿತು. ಈ ವೇಳೆ ಸಮಿತಿ ಅಧ್ಯಕ್ಷ ಪ್ರಮೋದ್ ಹಸ್ ಹೊಸಮನಿ, ಉಪಾಧ್ಯಕ್ಷ ಶಿವು ಸಮಕ್ಕನವರ್, ಸಂಜಯ್ ಶಿರ್ಕೋಳಿ, ಅಮರ್ ನಲವಡೆ, ವಿಕ್ರಮ್ ಕರ್ನಿಂಗ್, ದಿಲೀಪ್ ಹೊಸಮನಿ, ಮಹೇಶ್ ಹಟ್ಟಿಹೊಳಿ, ಸಂತೋಷ್ ಮುಡ್ಸಿ, ಗಜಾನನ್ ಕೊಳ್ಳಿ, ಕಿರಣ್ ನೇಸರಿ, ಪಿಂಟು ಪರೀಟ್, ಬಸವರಾಜ್ ಬಾಗಲಕೋಟೆ, ಸುನಿಲ್ ಪರ್ವತರಾವ್, ನಂದು ಮುಡ್ಸಿ, ರೋಹನ್ ನೇಸರಿ, ಪ್ರವೀಣ್ ನೇಸರಿ, ಶಂಕರ್ ಹೆಗ್ಡೆ, ಪಿಂಟು ಸೂರ್ಯವಂಶಿ, ಗಂಗಾರಾಮ್ ಬುಸ್ಕೋಳ್, ಅಭಿಜಿತ್ ಕುರಣ್ಕರ್, ಜಯು ಸಾವಂತ್, ಪ್ರೀತಮ್ ಸುಮಾರೆ, ರಾಹುಲ್ ವಾರ್ಕರಿ, ಸಾಗರ್ ಜಕಾತಿ, ಆನಂದ್ ಸನ್ಸುದ್ದಿ, ಸಂದೀಪ್ ಗಂಜಿ ಸೇರಿದಂತೆ ಸಾವಿರಾರು ಕನ್ನಡಿಗರು ಉಪಸ್ಥಿತರಿದ್ದರು. INDIA LIVE ಚಾನೆಲ್ಗಾಗಿ ಸಂಕೇಶ್ವರದಿಂದ ಸಚಿನ್ ಸಾವಂತ್.